ವ್ಯಕ್ತಿ ತನ್ನ ಸಮುದಾಯದ ಜನರಿಗೆ ಶಿಕ್ಷಣ ಮೂಢನಂಬಿಕೆ ದೌರ್ಜನ್ಯದ ಬಗ್ಗೆ ತಿಳಿಸಲಿಲ್ಲ ಎಂದರೆ ಆ ವ್ಯಕ್ತಿ ಬದುಕಿದ್ದು ಸತ್ತಂತೆ ಈ ಮಾತನ್ನ ಅಂಬೇಡ್ಕರ್ ಅವರು ಜನತೆಗೆ ಹೇಳ್ತಾರೆ ಹಾಗೇನೆ ನಾವು ಸಂವಿಧಾನದ ಮೌಲ್ಯಗಳನ್ನ ತಿಳಿದೇನೆ ಬದುಕ್ತಾ ಇದ್ರೆ ನಮ್ಮ ಬದುಕು ವ್ಯರ್ಥವಾಗಬಹುದು ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಈ ವೇದಿಕೆಯಲ್ಲಿ ಯಾಸೀರ್ ಅವರು ನ್ಯಾಯವಾದಿಗಳಾಗಿರುವಂತಹ ಯಾಸೀರ್ ಇವರು ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ಕೇಳ್ಕೊತೀನಿ ಹಾನ್ಕಾಲಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ರೋಷಣೆ ಸೇವಾ ಸಂಸ್ಥೆ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಸಂವಿಧಾನ ಸಂವಾದ ಈ ಕಾರ್ಯಕ್ರಮದ ವೈದ್ಯಕೀಯ ಹಾಸರಾಗಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಅಧ್ಯಕ್ಷರೇ ತಾಲೂಕಿನ ವಿವಿಧ ಮೂಲೆಗಳಿಂದ ಇಲ್ಲಿ ನಡೆದಿರುವ ಎಲ್ಲ ವಿದ್ಯಾರ್ಥಿಗಳೇ ಎಲ್ಲ ಪ್ರಗತಿಪರ ಮನಸ್ಸುಗಳೇ ಇವತ್ತು ಸಂವಿಧಾನ ನಿರಂತರವಾಗಿ ಈ ದೇಶ ಸ್ವತಂತ್ರಗೊಂಡ ನಂತರದಿಂದ ಇವತ್ತಿಗೂ ಹಲವಾರು ಕಾನೂನುಗಳು ಅದರಿಂದ ಬಂದಿದ್ದಾವೆ ಪ್ರತಿದಿನ ನಾವು ಕೇಳುವಂತ ಒಂದು ಶಬ್ದ ಇದೆ ಸಂವಿಧಾನ ಅದರ ವಿಶೇಷವಾಗಿ ಇಪ್ಪತ್ತಾರನೇ ತಾರೀಕಿಗೆ ನವೆಂಬರ್ ನಾವು ಅದ್ರ ಬಗ್ಗೆ ಚಿಂತನೆಗಳನ್ನು ಮಾಡ್ತೇವೆ ಕಾರಣ ಎಷ್ಟೇ ದೇಶ ಸ್ವತಂತ್ರಗೊಂಡ ನಂತರ ಸುಮಾರು ಮೂರು ವರ್ಷಕ್ಕಿಂತ ಹೆಚ್ಚು ಕಾಲ ಅತ್ಯಂತ ಶ್ರಮ ಈ ವಿಶ್ವದ ಹಲವಾರು ರಾಷ್ಟ್ರಗಳ ಸಂವಿಧಾನಗಳನ್ನು ಅಭ್ಯಾಸ ಮಾಡಿ ಬೇರೆ ಬೇರೆ ದೇಶಗಳಲ್ಲಿ ಆಯಾ ದೇಶಗಳಲ್ಲಿ ಯಾವ ರೀತಿ ತೊಂದರೆಗಳನ್ನು ಕಾನೂನಿನ ಅಂಕು ಡುಗಳ ಮೂಲಕ ಅನುಭವಿಸ್ತಾ ಇದ್ದರೋ ಜನ ಆ ರೀತಿ ಅಡೆತಡೆಗಳು ಆ ರೀತಿ ತೊಂದರೆಗಳು ನಮ್ಮ ದೇಶಕ್ಕೆ ದೇಶದ ಜನರಿಗೆ ಬರಬಾರ್ದು ಎನ್ನುವ ಆಲೋಚನೆಯಿಂದ ಒಂದು ಚಿಂತನೆ ಒಂದು ದೊಡ್ಡ ಚಿಂತನೆಯನ್ನು ಮಾಡಿ ಈ ದೇಶಕ್ಕೆ ಒಂದು ಸ್ವ ಸಂವಿಧಾನವನ್ನು ಕೊಟ್ಟು ಅದು ರಚನೆ ಮಾಡಿ ಅದನ್ನು ಅಳವಡಿಸಿಕೊಂಡಿರುವಂಥ ದಿನ ಅದೊಂದು ಚಾರಿತ್ರಿಕ ಸನ್ನಿವೇಶ ಈ ದೇಶಕ್ಕೆ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಒದಗಿ ಬಂತು ಆ ಒಂದು ಚಾರಿತ್ರಿಕವಾಗಿರುವಂತ ದಿನವನ್ನ ನಾವು ನೆನಪಿಸ್ಕೊಳ್ಳೋದಕ್ಕಾಗಿ ಇವತ್ತು ಸಂವಿಧಾನ ದಿನವನ್ನು ಆಚರಿಸ್ತಾರೆ ನಾವು ಇವತ್ತು ಫಾದರ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದರು ದಲಿತ ಸಾಹಿತ್ಯದ ಬಗ್ಗೆ ಕೇಳಿದ್ರು ನಿಮ್ಮನ್ನು ಪ್ರಶ್ನೆ ಕೇಳಿದ್ರು ವಿಶೇಷವಾಗಿ ಯಾಕೆ ದಲಿತ ಸಾಹಿತ್ಯದ ಬಗ್ಗೆ ಕೇಳಿದರು ಈ ದೇಶದಲ್ಲಿ ಶೇಕಡಾ ಎಂಬತ್ತರಷ್ಟಕ್ಕಿಂತ ಹೆಚ್ಚು ಜನ ಇವತ್ತು ಆದಿವಾಸಿಗಳು ಬುಡಕಟ್ಟು ಜನ ಬಂದವರು ಅತ್ಯಂತ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರು ಶೈಕ್ಷಣಿಕವಾಗಿ ಹಿಂದುಳಿದವರು ಈ ದೇಶದ ಮೂಲ ನಿವಾಸಿಗಳನ್ನ ಈ ದೇಶದ ಮೂಲ ನಿವಾಸಿಗಳು ಯಾವಾಗಲೂ ಶೋಷಣೆಯನ್ನು ಅನುಭವಿಸ್ಕೊಂಡ ಬಂದು ಇವತ್ತು ಶೋಷಣೆ ಸಂವಿಧಾನ ದಲಿತ ಇವೆಲ್ಲ ಬಂದಾಗ ನಮ್ಮ ಕಣ್ಣು ಮುಂದುವರೆದು ಯಾರಂದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಬ್ಬ ವ್ಯಕ್ತಿ ಆ ಒಬ್ಬ ವ್ಯಕ್ತಿ ಇಲ್ಲದೇ ಇದ್ದಿದ್ರೆ ಈ ದೇಶದಲ್ಲಿ ನಾವು ಮುಕ್ತವಾಗಿ ಈ ರೀತಿ ಬಂದರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ ನಾವು ಇವತ್ತು ಈ ದೇಶದ ಮೂಲ ನಿವಾಸಿಗಳು ಹಿಂದುಳಿದವರು ಅಲ್ಪಸಂಖ್ಯಾತರು ಬಡವರು ನಿರ್ಗತಿಕರು ಏನಾದರೂ ಸ್ಥಾನಮಾನ ನಾವು ಅನುಭವಿಸ್ತಾ ಇದ್ದೇವೆ ಅಂದರೆ ನಾವು ಕೂಡಿ ಬಾಳ್ತಾ ಇದ್ದೇವೆ ಅಂದರೆ ಕೂಡಿ ಬದುಕ್ತಾ ಇದ್ದೇವೆ ಅಂದ್ರೆ ನಾವು ಮತ್ತೊಬ್ಬರ ಜೊತೆ ಸಮಾನವಾಗಿ ನಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕು ಈಗ ಸಂವಿಧಾನದ ಪೀಠಿಕೆಯನ್ನು ಸಹಿತ ತಾವು ನಮ್ಮ ಸಂಘಟಕರು ಓದಿದ್ರು ಆ ರೀತಿ ನಾವು ವಿಚಾರ ಮಾಡಿದ್ವಿ ಏನದು ಪೀಠಿಕೆ ಸಂವಿಧಾನದ ಪೀಠಿಕೆ ಅಂದ್ರೆ ಸಂವಿಧಾನದ ಜೀವ ಒಂದು ಸಂವಿಧಾನ ಓದಬೇಕು ಅಂದ್ರೆ ಆ ಪೀಠಿಕೆಯನ್ನು ಓದದೆ ನಾವು ಸಂವಿಧಾನವನ್ನು ಅರ್ಥ ಮಾಡಿ ಸಾಧ್ಯನೇ ಇಲ್ಲ ಸಂವಿಧಾನದ ಜೀವ ಅಂದ್ರೆ ಸಂವಿಧಾನದ ಪೀಠಿಕೆ ಆ ಸಂವಿಧಾನದ ಪೀಠಿಕೆಯ ಮುಖಾಂತರ ನಾವು ಸಂವಿಧಾನದಲ್ಲಿ ಬರೆದಿರುವಂತ ಏನು ಆ ವಿಚಾರಗಳಿದ್ದಾವೆ ಆ ವಿಚಾರಗಳನ್ನ ತಿಳ್ಕೊಳಿಕ್ ಸ್ಟಾರ್ಟ್ ಆ ಸಂವಿಧಾನದಲ್ಲಿ ಆ ಸಂವಿಧಾನವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಪರ್ಯಾಯವಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನವನ್ನು ಅರ್ಥ ಮಾಡ್ಕೋಬೇಕು ಎಲ್ಲಿವರೆಗೆ ನಾವು ಡಿ ಆರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ನಮಗೆ ಸಂವಿಧಾನ ಅರ್ಥನೇ ಆಗುವುದಿಲ್ಲ ಅದು ಕೇವಲ ಶಬ್ದಗಳನ್ನು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು ಹೊರತು ಅದರಲ್ಲಿರುವಂಥ ಭಾವನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳಿ ಸಾಧ್ಯ ಒಬ್ಬ ಶೋಷಿತ ವ್ಯಕ್ತಿ ಒಬ್ಬ ಆರ್ಥಿಕವಾಗಿ ಹಿಂದುಳಿದಿರುವಂಥ ವ್ಯಕ್ತಿ ಶೈಕ್ಷಣಿಕವಾಗಿ ಮುಂದೆ ಬರಲಿಕ್ಕಾಗಿ ಎಷ್ಟೆಲ್ಲ ಪ್ರಯತ್ನಪಟ್ಟರು ಏನು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ್ರು ಆ ವ್ಯಕ್ತಿಯಷ್ಟೆಲ್ಲ ದೇಶ ವಿದೇಶಗಳಲ್ಲಿ ಹೋಗಿ ಅಧ್ಯಯನ ಮಾಡಿ ಈ ದೇಶಕ್ಕೆ ಒಂದು ದೊಡ್ಡ ಸಂವಿಧಾನ ನಮಗೆ ಕೊಡ್ತಾರೆ ಅಂದರೆ ನಾವು ಆ ವ್ಯಕ್ತಿಯ ವ್ಯಕ್ತಿತ್ವ ಆ ವ್ಯಕ್ತಿಯ ಜೀವನ ನಾವು ಸಂವಿಧಾನದ ಜೊತೆ ಜೊತೆಗೇನೆ ಅಭಿನರು ಹೇಳಿದರು ದಲಿತ ಸಾಹಿತ್ಯ ಅಲ್ಲೇ ಮುಚ್ಚಿದೆ ನಾವು ದಲಿತ ಸಾಹಿತ್ಯ ಅಂದರೆ ಆ ಸಂವಿಧಾನಗಳು ಒಬ್ಬ ವ್ಯಕ್ತಿ ಬದುಕ್ತಾನೆ ಅಂದ್ರೆ ಆ ವ್ಯಕ್ತಿ ಕಷ್ಟಗಳನ್ನು ಅನುಭವಿಸ್ತಾನೆ ಅಂದ್ರೆ ಅದನ್ನ ಸಾರ್ವಜನಿಕವಾಗಿ ತೋರಿಸ್ಕೊಡ್ಸ್ಕೋಬೇಕಲ್ಲ ಆ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕಲ್ಲ ಅದಕ್ಕೊಂದು ಏನಾದರೂ ಮಾರ್ಗಗಳು ಬೇಕಿಲ್ಲ ಈಗ ನಾನು ಇವತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ ಅಂದ್ರೆ ನನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ನಾ ವೇತಿಯನ್ನು ಬಳಸ್ಕೊಡ್ಬೇಕು ಅದೇ ರೀತಿ ಒಬ್ಬ ಸಾಹಿತಿ ತನ್ನ ಭಾವನೆಗಳನ್ನ ಆ ಶಬ್ದಗಳ ಮೂಲಕ ವ್ಯಕ್ತಪಡಿಸ್ತಾನೆ ಆ ಸಾಹಿತ್ಯದ ಮೂಲಕ ವ್ಯಕ್ತಪಡಿಸ್ತಾನೆ ದಲಿತ ಸಮುದಾಯದಿಂದ ಬಂದಿರುವಂತಹ ವ್ಯಕ್ತಿಗಳು ಆ ಸಮುದಾಯದಿಂದ ಸಮುದಾಯದೊಳಗೆ ಆಗಿ ಆಗ್ತಾ ಇರುವಂತ ಕಷ್ಟ ಕಾರ್ಖಾನೆಗಳೇನದಾವಲ್ಲ ಅದನ್ನ ಅವರು ಆ ಶಬ್ದಗಳ ಮೂಲಕ ಸಾಹಿತ್ಯದ ಮೂಲಕ ಅವರು ವ್ಯಕ್ತಪಡಿಸ್ತಾರೆ ಅದು ದಲಿತ ಸಂವೇದನೆ ದಲಿತ ಸಾಹಿತ್ಯ ದಲಿತ ವಿಚಾರಗಳು ಅಂತ ನಾವು ಹೇಳಬಹುದು ಇವೆಲ್ಲ ಒಂದಕ್ಕೊಂದು ಮೆಲು ತಪ್ಪು ಹೋಗ್ಬೇಕಾಗ್ತದೆ ನಾವು ಒಂದಕ್ಕೊಂದು ತಡೆ ಆಗ್ತದೆ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಾಹಿತ್ಯ ದಲಿತ ಸಂವಿಧಾನಗಳು ದಲಿತ ವಿಚಾರಗಳು ಪ್ರಗತಿಪರ ಚಿಂತನೆಗಳು ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಏನಿದೆ ಅಂದ್ರೆ ಇದು ಇಂಟರ್ ಕನೆಕ್ಟೆಡ್ ಇದೆ ಇದು ಒಂದು ಬಿಟ್ಟು ಮತ್ತೊಂದನ್ನು ಅರ್ಥ ಮಾಡ್ಕೊಳ್ಳದೆ ಮತ್ತೊಂದನ್ನು ಅರ್ಥ ಮಾಡ್ಕೊಳಿಕ್ ಆಗುದಿಲ್ಲ ಇವತ್ತು ಸಂವಿಧಾನ ಸಂವಿಧಾನದ ಬಗ್ಗೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ ಈಗ ಯಾಕಂದರೆ ಸಾಕಷ್ಟು ವಿಚಾರಗಳನ್ನು ತಾವು ಅರ್ಟ್ಕೊಂಡಿದ್ರಿ ಸಾಕಷ್ಟು ವಿಚಾರಗಳನ್ನು ನೀವು ವೇದಿಕೆ ಮೇಲೆ ಒಂಬಾಕ್ತಾರೆ ಅಂತ ಗೌರವರು ನಿಮಗೆ ತಿಳಿದುಪಡಿಸ್ತಾರೆ ಆದರೆ ಒಂದು ಮಾತು ಕೇಳಬೇಕಾಗ್ತದೆ ವಿದ್ಯಾರ್ಥಿಗಳು ತಾವೆಲ್ಲ ಮುಂದೆ ಈಗೆಲ್ಲ ವಾಟ್ಸಪ್ಪು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಸ್ ಅವೆಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ ನೀವು ಆದರೆ ಈ ವಾಟ್ಸಪ್ ಯೂನಿವರ್ಸಿಟಿಯಿಂದ ನೀವು ದೂರಿರ್ಬೇಕು ವಾಟ್ಸಪ್ ಯೂನಿವರ್ಸಿಟಿ ಅಂತಿದೆ ಅದಕ್ಕೆ ಈ ವಿಚಾರಗಳಿಗೆ ಸನ್ಮೋಧನೆ ಇರುವುದಿಲ್ಲ ಅವರು ಕೆಲವು ಭಾವನೆಗಳೇನಿದಾವಲ್ಲ ಅದನ್ನ ತಿರುಚಿ ಬರೆಯುವಂತ ಕೆಲಸವಲ್ಲ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ದೇಶಕ್ಕೆ ಮಾರಕವಾಗಿರುವಂತ ಹಿತಾಸಕ್ತಿಗಳು ಅವೆಲ್ಲ ಮುಂದುವರಿಸ್ತಾ ಇದ್ದಾರೆ ಆ ವಾಟ್ಸಪ್ ಅಲ್ಲಿ ಬರುವಂತ ಸಂದೇಶಗಳನ್ನ ಫೇಸ್ಬುಕ್ ಅಲ್ಲಿ ಬರುವಂತ ಸಂದೇಶಗಳನ್ನ ಅದನ್ನೇ ಸತ್ಯ ಅಂತ ನಂಬಿಕೊಂಡು ಹೋಗಬಾರ್ದು ಅದಕ್ಕಾಗಿ ಆ ವಾಟ್ಸಪ್ ಯೂನಿವರ್ಸಿಟಿಯಿಂದ ನಾವೆಲ್ಲ ದೂರ ಇರಬೇಕು ಅದನ್ನ ನೀವು ಏನಾದರೂ ವಾಟ್ಸಪ್ ಅಲ್ಲಿ ಬಂದಿದೆ ಅಂದ್ರೆ ಅದನ್ನ ನೀವು ಅಧ್ಯಯನ ಮಾಡಬೇಕು ಸರಿ ಇದೆಯೋ ಅಲ್ಲೋ ಅಂತ ಹೇಳಿ ಅಲ್ಲಿವರೆಗೆ ಮತ್ತೊಬ್ಬರಿಗೆ ಅದನ್ನ ಫಾರ್ವರ್ಡ್ ಮಾಡುವಂತ ಕೆಲಸ ಮಾಡಬೇಡ್ರಿ ಅದನ್ನ ಅದನ್ನೇ ಮತ್ತೊಬ್ಬರಿಗೆ ಹೇಳ್ಬೇಡ್ರಿ ಈಗ ನಾನು ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ ವಕೀಲೇಟ್ ನಾವು ಕೆಲವು ವಕೀಲರಿಗೂ ಸಹಿತ ಸಂವಿಧಾನದ ಬಗ್ಗೆ ಹೇಳಿಲ್ಲ ಏನೋ ಒಂದು ಏನೋ ವಿಚಾರಧಾರೆ ಇರುವಂತಹ ವ್ಯಕ್ತಿಗಳು ಸಂದೇಶವನ್ನು ಅದನ್ನೇ ಫಾರ್ವರ್ಡ್ ಮಾಡ್ತಾರೆ ಅಂಬೇಡ್ಕರ್ ವಿಚಾರಗಳಿಗೆ ಹೊರತಾಗಿರುವಂಥ ವಿಚಾರಗಳನ್ನು ಹೇರುವಂಥ ಕೆಲಸವನ್ನು ಬಲವಂತವಾಗಿ ಹೇರುವಂಥ ಕೆಲಸಗಳನ್ನು ಮಾಡ್ತಾರೆ ಅದನ್ನು ತಾವೇನು ಮಾಡಬೇಕು ಅಂದರೆ ಅದನ್ನು ಸತ್ಯನೋ ಅಲ್ಲೋ ಅನ್ನೋದನ್ನು ಪರಿಶೋಧನೆ ಮಾಡಬೇಕು ಅದನ್ನು ಓದಬೇಕು ಅದಕ್ಕಾಗಿ ಸಂವಿಧಾನ ನೀವು ಓದಬೇಕು ಅಂದರೆ ಮೊದಲು ದಾರಾತು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನವನ್ನು ನೀವು ಅರ್ಥ ಮಾಡ್ಕೋಬೇಕು ಅದನ್ನು ಓದಬೇಕು ಆ ಒಬ್ಬ ವ್ಯಕ್ತಿ ಯಾರಿಗೆ ಅವರು ಈ ಹಂತಕ್ಕೆ ಬಂದರು ಅವರು ಪ್ರೈಮರಿ ಇಂದ ಇವತ್ತು ನಿಮ್ಗೆಲ್ಲ ಅವಕಾಶಗಳಿದಾವೆ ಸರ್ಕಾರಿ ಸೌಲಭ್ಯಗಳಿದಾವೆ ಮನೆಯಲ್ಲೆಲ್ಲ ವಾತಾವರಣ ಚೆನ್ನಾಗಿದೆ ಆರ್ಥಿಕವಾಗಿ ಸಬಲರಾಗಿದ್ರಿ ದೇಶ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಗತಿ ಹೋಗಿದೆ ಸಂವಿಧಾನದ ಆಶೋತ್ತರಗಳ ಮೇಲೆ ಸಂವಿಧಾನದ ಅಡಿಪಾಯದ ಆಧಾರದ ಮೇಲೆ ರಚನೆ ಆಗಿರುವಂತಹ ಕಾನೂನಿನ ಅಡಿಪಾಯದಲ್ಲಿ ತಾವೆಲ್ಲ ಸೌಲಭ್ಯಗಳನ್ನು ನಂಬಿಸ್ತಾ ಇದ್ರಿ ಇವತ್ತು ಸಮಾನತೆ ನಿಮ್ಮಲ್ಲೆಲ್ಲ ಬಂದಿದೆ ಇಂತಿದ್ದಾಗಲೂ ಕೂಡ ಇವತ್ತು ಇಲ್ಲಿವರೆಗೆ ಈಗಲೂ ಆರ್ಥಿಕವಾಗಿ ಹಿಂದುಳಿದಂಥ ಜನರನ್ನು ನಾವು ಕಾಣ್ತೇವೆ ನೀವು ಅದನ್ನು ವಿಚಾರ ಮಾಡಿದಾಗ ಏನೂ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಬಾಳೆಗಾರಿಕೆ ಇರುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ರಾಜಾಡಳಿತ ಇರುವಂಥ ಸಂದರ್ಭದಲ್ಲಿ ಒಬ್ಬ ದಲಿತ ವ್ಯಕ್ತಿ ಹೇಗೆ ಬದುಕಿ ಬಂದ ಈ ದೇಶಕ್ಕೆ ಅನಿವಾರ್ಯನಾದ ಸಂವಿಧಾನ ನೀವೇ ರಚನೆ ಮಾಡಬೇಕು ಅಂತೇಳಿ ಅನಿವಾರ್ಯ ಆಗ್ತಾನೆ ಅಂದರೆ ವಿಚಾರ ಮಾಡಬೇಕು ಆ ವ್ಯಕ್ತಿ ಹೇಗಿರಬೇಕು ಅದನ್ನು ತಾವು ಅರ್ಥ ಮಾಡ್ಕೋಬೇಕು ಹೆಚ್ಚೆ ಹೆಚ್ಚು ಹೆಚ್ಚು ತಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವರ ಜೀವನದ ಬಗ್ಗೆ ಓದಲಿ ಆನಂತರ ತಾವು ಸಂವಿಧಾನದ ಬಗ್ಗೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತದೆ ಆನಂತರ ಸಂವಿಧಾನವನ್ನು ಸಹಿತ ತಾವು ಓದಬೇಕು ಅಂತ ಹೇಳಿ ಮತ್ತೊಮ್ಮೆ ತಿಳಿಸ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಸಂಘಟನೆಗೆ ಒಂದೇ ನನ್ನ ಮಾತನ್ನು ಮುಗಿಸ್ತಾರೆ ಜಯ ಹಿಂದ